Free Fire ಕಮ್ಯುನಿಟಿಲಿ ಅಂದರೆ ಮೊಟ್ಟ ಮೊದಲ ಬಾರಿಗೆ ಗೈಸ್ ಏನಿದೆ 24 ಅವರ್ಸಲ್ಲಿ ಏನಿದೆ ಒಬ್ಬ ಪ್ಲೇಯರ್ನ ID ban ಆಗ್ಬಿಟ್ಟು ಅನ್ಬ್ಯಾನ್ ಆಗಿರೋದು ಇದೆ ಮೊದಲೇ ಸರಿ. ಅದು ಯಾರು ಅಂದರೆ Raistar ಅವ್ರದ್ದು ಏನಿದೆ ID ban ಆಗಿತ್ತು. ಗರೇನದವ್ರು ಏನಿದ್ದಾರೆ ಮತ್ತೆ ಏನಿದೆ Raistar ಅವ್ರದ್ದು ಐಡಿನ ಅನ್ಬ್ಯಾನ್ ಮಾಡಿದ್ರು. ಅದಾದ್ಮೇಲೆ ವಿಸಿಟರ್ಸ್ ನೋಡಿ ಗೈಸ್, ID ban ಆದ್ಮೇಲೆ ಏನಿದೆ 27 ಲಕ್ಷ ಚಿಲ್ಲರೆ ಜನ ಏನಿದ್ದಾರೆ ವಿಸಿಟರ್ಸ್ ಏನಿದ್ದಾರೆ ನೋಡೋದಕ್ಕೆ ಸಿಗುತ್ತೆ ಐಡಿಲಿ. ಓಕೆ, ಇದಕ್ಕೆ ಅಂತಾರೆ ಗೈಸ್ ಅವರ ಅಂತ. Raistar fan ಯಾರಾದ್ರೂ ನೀವೇನಾದ್ರು ನೋಡ್ತಾ ಇದ್ರೆ ಏನಿದೆ ಆದಷ್ಟು ಏನಿದೆ ರೆಡ್ ಹಾರ್ಟ್ನ ಸ್ಪ್ಯಾಮ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ Raistar ಅಂತ ಏನಿದೆ ಕಮೆಂಟ್ ಹಾಕಿ ಜಾಸ್ತಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ Raistar ಅವ್ರದ್ದು ಅನ್ಬ್ಯಾನ್ ID ರಿಯಾಲಿಟಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೇನಿದೆ ಗೈಸ್, ತುಂಬಾ ದಿನ ಆದ್ಮೇಲೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಲೇಟ್ ಆಯ್ತು ನಾನು ವಿಡಿಯೋ ಅಪ್ಲೋಡ್ ಮಾಡೋದಕ್ಕಿದೆ ಈ ಟಾಪಿಕ್ ಮೇಲೆ, ಪರವಾಗಿಲ್ಲ. ಆದರೆ ಅನ್ಬ್ಯಾನ್ ರಿಯಾಲಿಟಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈಗ ಗುರು Raistar ಅವರೊಂದು ಏನೋ ಫ್ಯಾನ್ ಬೇಸ್ ಏನೋ ಅಷ್ಟಿತ್ತು, ಅವ್ರದ್ದೇನೋ ID unban ಆಗೋಯ್ತು. ಆದರೆ ಏನು ಮಾಡ್ತೀರಾ, ಇಲ್ಲಿ ಏನಿದೆ ಗೈಸ್ ನಿಮಗೆ ಗೊತ್ತೇ ಇದೆ, ಫೇರ್ ಪ್ಲೇಯರ್ಸ್ ಏನು ಮಾಡಬೇಕು, ನಮ್ಮಂಥ ನಾರ್ಮಲ್ ಪ್ಲೇಯರ್ಸ್ ಏನು ಮಾಡಬೇಕು ಅನ್ನೋದೇನಿದೆ ನಿಮಗೂ ಕೂಡ ಕಾಡ್ತಾ ಇರುತ್ತೆ. ತುಂಬ ಜನ ID ಏನಿದೆ ಬ್ಯಾನ್ ಆಗಿದೆಯಲ್ಲ ಇವಾಗಿನ ಟೈಮ್ನಲ್ಲಿ, ಅದ್ರ ಬಗ್ಗೆ ಕೂಡ ಏನಿದೆ ಇವತ್ತಿನ ಈ ವಿಡಿಯೋ ಲಾಸ್ಟಲ್ಲಿ ಮಾತಾಡೋಣ. ಏನಿದೆ ಗೈಸ್, ಈಗ Raistar ಅವ್ರದ್ದು ಅನ್ಬ್ಯಾನ್ ರಿಯಾಲಿಟಿ ಬಗ್ಗೆ ಮಾತಾಡೋಣ, ಅಂದ್ರೆ ID unban reality ಬಗ್ಗೆ. Raistar ಅವ್ರದ್ದು ID ಏನಿದೆ ಬ್ಯಾನ್ ಆಗಿದ್ದು ಮಂಡೇ ಅಂದ್ರೆ ಗೈಸ್, ಮಂಡೇ ಬ್ಯಾನ್ ಆದಾಗ ಏನಿದೆ ನಿಮಗೆ ಗೊತ್ತಿದೆ Raistar ಅವ್ರದ್ದು ಫ್ಯಾನ್ ಬೇಸ್ ಯಾವ ತರ ಇದೆ ಅಂತ. ಹಾಗೇನಿದೆ ಗೈಸ್, Raistar ಅವ್ರು ಕೂಡ ಏನಿದೆ ಯಾವುದೇ ತರದೊಂದು ಹ್ಯಾಕ್ ಅಥವಾ ಪ್ಯಾನಲ್ಗಳನ್ನ ಯೂಸ್ ಮಾಡಿರಲಿಲ್ಲ. ಹಾಗೇನೇನಿದೆ Raistar ಅವ್ರದ್ದು ID unban ಕೂಡ ಆಯ್ತು. ಅವರು ಫೇರ್ ಪ್ಲೇಯರ್ ಅಂತ ಕೂಡ ಗರೇಂದವ್ರಿಗೆ ಗೊತ್ತಾದ್ಮೇಲೆ ಅವ್ರ ಐಡಿನ ಏನಿದೆ ಅನ್ಬ್ಯಾನ್ ಮಾಡಿದ್ರು. Raistar ಅವ್ರದ್ದು ID unban ಆದಾಗ ಅಂದ್ರೆ ಗೈಸ್ ಏನಿದೆ ಬ್ಯಾನ್ ಆದಾಗ ಏನಿದೆ ಅವತ್ತಿನ ದಿನ ತುಂಬಾ ಪ್ಲೇಯರ್ಸ್ಗಳದ್ದು ID ಕೂಡ ಬ್ಯಾನ್ ಆಗಿತ್ತು. ಈಗ ಗುರು ಅದರಲ್ಲಿ ಕೂಡ ಸ್ವಲ್ಪ ಜನ ಏನಿದೆ ಫೇರ್ ಪ್ಲೇಯರ್ಸ್ ಇರ್ತಾರಲ್ಲ, ಅವ್ರ ಐಡಿನ ಅನ್ಬ್ಯಾನ್ ಮಾಡೋದು ಯಾರು ಗುರು? ಓಕೆನಾ, ಗರೇಂದವ್ರಂತೂ Raistar ಅವ್ರದ್ದು ಐಡಿನ ಅನ್ಬ್ಯಾನ್ ಮಾಡ್ಬಿಟ್ರು. ಆದ್ರೆ ಬೇರೆ ಫೇರ್ ಪ್ಲೇಯರ್ಸ್ ಅಲ್ಲಿ ಇರ್ತಾರೆ, ಅವ್ರು ಏನ್ ಮಾಡ್ಬೇಕು? ಈಗ ನಾನು ಹೇಳ್ತಾ ಇಲ್ಲ Raistar ಅವರು ಹ್ಯಾಕರ್ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಏನಿದೆ ಫೇರ್ ಪ್ಲೇಯರ್ಸ್ ಕೂಡ ಇರ್ತಾರೆ. ಈಗ Raistar ಅವರು ಫೇರ್ ಪ್ಲೇಯರ್ ಅಂತ ಗೊತ್ತಾದ ತಕ್ಷಣ ಏನಿದೆ ಗರೇಂದವ್ರು ಹೇಗೆ ಅನ್ಬ್ಯಾನ್ ಮಾಡಿದ್ರು ಅವ್ರ ಐಡಿನ, ಅದೇ ತರ ಗರೇಂದವ್ರು ಏನಿದ್ದಾರೆ ನಾರ್ಮಲ್ ಪ್ಲೇಯರ್ಸ್ ಕೂಡ ಏನಿದೆ ಐಡಿಸ್ಗಳನ್ನ ಏನಿದೆ ಅನ್ಬ್ಯಾನ್ ಮಾಡ್ಬೇಕಲ್ವಾ. 24 ಅವರ್ಸ್ ಅಲ್ಲಿ ಆಗದೆ ಇದ್ರು ಪರವಾಗಿಲ್ಲ, ತಿಂಗ್ಳುಗಟ್ಟಲೆ ತಗೊಳ್ಳಿ ಬೇಕಾ ಪರವಾಗಿಲ್ಲ, ಆದ್ರೆ ಐಡಿನ ಅನ್ಬ್ಯಾನ್ ಮಾಡ್ಬೇಕಲ್ವಾ, ಫೇರ್ ಪ್ಲೇಯರ್ ಕೂಡ ಇರ್ತಾರೆ. ಸೊ Raistar ಅವರೇನೋ ಯೂಟ್ಯೂಬರು ಹಾಗೇನೆ ಅಷ್ಟೊಂದು ಫ್ಯಾನ್ ಬೇಸ್ ಅಥವಾ ಏನಿದೆ ಫ್ಯಾನ್ಸ್ ಎಲ್ಲ ಇದ್ದಾರೆ. ಆದ್ರಿಂದ ಏನಿದೆ ಅವ್ರ ಫ್ಯಾನ್ಸ್ ಇಂದ ಏನಿದೆ ಅವ್ರ ಐಡಿನ ಏನಿದೆ ಅನ್ಬ್ಯಾನ್ ಮಾಡೋ ತರ ಏನಿದೆ ಗರೇನ ಮೇಲೆ ಪ್ರೆಷರ್ ಹೋಯ್ತು. ಓಕೆನಾ, ಅವರು ಕೂಡ ಗೇಮ್ನ ಬಿಟ್ಬಿಡ್ತೀನಿ ಅಂತಂದಾಗ ಏನಿದೆ ಈ ಕಡೆ ನೋಡೋಕ್ ಹೋದ್ರೆ ಕೂಡ ಗರೇನ ಮೈಂಡ್ ಸೆಟ್ ಇಂದ ನೋಡೋಕ್ ಹೋದ್ರೆ ಈಗ ಗರೇನದವ್ರಿಗೆ ಏನಿದೆ ನರುಟೋ ಚಾಪ್ಟರ್ 1 ಅಲ್ಲಿ ಏನಿದೆ ಸರಿಯಾಗಿ ಕಲೆಕ್ಷನ್ ಆಯ್ತು. ಆದ್ರೆ ನರುಟೋ ಚಾಪ್ಟರ್ 2 ಇಂದ ಏನಿದೆ ಗೈಸ್ ಅವ್ರದ್ದು ಅರ್ನಿಂಗ್ ಏನಿದೆ ಡೌನ್ ಆಗ್ತಾ ಬಂತು. ಅದಾದ್ಮೇಲೆ ಗರೇಂದವರು ಕೂಡ ಏನಿದೆ ಇಂಥ ದೊಡ್ಡ ಪ್ಲೇಯರ್ ಐಡಿನ ಏನಿದೆ ಬ್ಯಾನ್ ಮಾಡಿದೀವಿ, ಹಂಗೆ ಪರ್ಮನೆಂಟ್ಲಿ ಬ್ಯಾನ್ ಮಾಡ್ಕೊಂಡು ಅಂದ್ರೆ ಅನ್ಬ್ಯಾನ್ ಮಾಡ್ದೆ ಹೋದ್ರೆ ಏನಿದೆ ಆಗ ಕೂಡ ಅರ್ನಿಂಗ್ ಮೇಲೆ ಹೊಡೆತ ಬೀಳುತ್ತೆ. ಹಾಗೇನೆ ತುಂಬಾ ಜನ ಏನಿದೆ ಗೇಮ್ನ ಬಿಟ್ಬಿಡ್ತಾರೆ ಅಂತ ನಿಮ್ಗೆ ಕೂಡ ಗೊತ್ತು, ಅವರು ಕೂಡ ಏನಿದೆ ಈ ತರ ಗೊತ್ತಿರುತ್ತೆ. ಆದ ಕಾರಣದಿಂದ ಏನಿದೆ ID ಕೂಡ ಏನಿದೆ ಅನ್ಬ್ಯಾನ್ ಮಾಡಿದ್ರು. Raistar ಅವ್ರದ್ದು ಏನಿದೆ ಅವರು ಯೂಟ್ಯೂಬರ್ ಅಂತ ಏನಿದೆ ಫ್ಯಾನ್ ಬೇಸ್ ಇದೆ, ಒಳ್ಳೆ ಫ್ಯಾನ್ ಬೇಸ್ ಇತ್ತು, ಅವ್ರದ್ದು ID unban ಆಯ್ತು. ಆದರೆ ನಮ್ಮಂಥ ನಾರ್ಮಲ್ ಫೇರ್ ಪ್ಲೇಯರ್ಸ್ಗಳು ಏನು ಮಾಡಬೇಕು ಗುರು? ಇಲ್ಲಿ ನೋಡಿ ಗೈಸ್, ಇಂಡಿಯಾ ಕಂಟ್ರಿಲಿ ಏನಿದೆ ಜಾಸ್ತಿ ಫ್ರೀ ಫೈರ್ನ ಆಡೋಂಥ ಪ್ಲೇಯರ್ಸ್ ಜಾಸ್ತಿ ಜನ ಇದ್ದಾರೆ. ಇಲ್ಲಿ ನೋಡಿ, ಡೈಲಿ ಯೂಸರ್ಸ್ ಅಂತೂ ಅಂದರೆ ಡೈಲಿ ಆಕ್ಟಿವ್ ಪ್ಲೇಯರ್ಸ್ ಅಂತೂ 9.9 ಮಿಲಿಯನ್ ಅಂದರೆ ಯೂಸರ್ಸ್ ಇದ್ದಾರೆ. ನಾವು ಅದರಲ್ಲೇ ಗೊತ್ತಾಗುತ್ತೆ ಗೈಸ್, ಜಾಸ್ತಿ ಇದ್ದಾರೆ. ಹಾಗೆ ಈಗೆಲ್ಲ ಸ್ಪೋರ್ಟ್ಸ್ ಎಲ್ಲ ನಡೀತು, ಇದಕ್ಕಿಂತ ಡೈಲಿ ಯೂಸರ್ಸ್ ಏನಿದೆ ಜಾಸ್ತಿ ಜನನೇ ಆಗಿರ್ತಾರೆ, ಓಕೆನಾ? ಈಗ ನೋಡಿ, ಅದರಲ್ಲಿ ಏನಿದೆ ತುಂಬಾ ಪ್ಲೇಯರ್ಸ್ಗಳು, ಫೇರ್ ಪ್ಲೇಯರ್ಸ್ಗಳದ್ದು ಏನಿದೆ ವಿತೌಟ್ ಎನಿ ರೀಸನ್ ಏನಿದೆ ಐಡೀಸ್ನ ಏನಿದೆ ಬ್ಯಾನ್ ಮಾಡಕ್ ಬಿಡ್ತಾರೆ, ಇಲ್ಲದೆ ಹೋದ್ರೆ ಸಸ್ಪೆಂಡ್ ಮಾಡಕ್ ಬಿಡ್ತಾರೆ, ಓಕೆನಾ? ಇಲ್ಲಿ ನೋಡಿ ಗೈಸ್, ಬೆಂಗಳೂರಿನಲ್ಲಿ ಏನಿದೆ ಈ ಥರದೊಂದು ಗರೆನದು ಹೆಡ್ ಆಫೀಸ್ ಇದೆ, ಓಕೆನಾ? ಅದರಲ್ಲಿ ಹೆಡ್ ಆಫೀಸಲ್ಲಿ ಏನಿದೆ ಎಷ್ಟು ಜನ ಏನಿದೆ ಅಂದರೆ ಒಂದು ಗ್ರೂಪ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಒಂದು 15ರಿಂದ 20 ಜನ ಇದ್ದಾರೆ, ಓಕೆನಾ? 15ರಿಂದ 25, 20 ಜನರಲ್ಲಿ ಏನಿದೆ ಕೆಲವರು ಅಂದರೆ ಒಂದು 10ರಿಂದ ಅಥವಾ 7ರಿಂದ 10 ಜನ ಏನಿದೆ ಈ ಥರ ಮಾರ್ಕೆಟಿಂಗ್ ಅಂದರೆ ಗೈಸ್, ಈಗ ಯಾವ್ದಾದ್ರು ಇವೆಂಟ್ ಬಂತು ಅನ್ಕೊಳ್ಳಿ, ಅದರದ್ದು ರೀಲ್ ಎಡಿಟಿಂಗ್ ಅಥವಾ ಅದರಲ್ಲಿ ಮಾರ್ಕೆಟಿಂಗ್ ಟೀಮ್ ಅಂತ ಏನಿದೆ ಒಂದು ಏಳೆಂಟು ಜನ ಇರ್ತಾರೆ. ಇನ್ನು ಉಳಿದಿದ್ದು ಒಂದು 10-12 ಜನ. ಇಷ್ಟು ಜನರಲ್ಲಿ ಏನು ಮಾಡ್ತಾರೆ ಗುರು, ಓಕೆನಾ? ಈಗ ಪ್ಲೇಯರ್ಸ್ನ ಯಾವ ಥರ ಮೇಂಟೈನ್ ಮಾಡ್ತಾರೆ? ಇಷ್ಟು ಮಿಲಿಯನ್ ಗಟ್ಟಲೆ ಏನಿದೆ ಪ್ಲೇಯರ್ಸ್ಗಳನ್ನ ಯಾವ ಥರ ಮೇಂಟೈನ್ ಮಾಡ್ತಾರೆ ನೀವೇ ಹೇಳಿ. ಅಷ್ಟು ಜನದ ಐಡಿ ಎಲ್ಲ ಬ್ಯಾನ್ ಆದಮೇಲೆ ಕೂಡ ಏನಿದೆ ಏನು ಗರೇಂದವ್ರ ಆ್ಯಕ್ಷನ್ ಏನಿದೆ ತಗೊಂತ ಇಲ್ಲ. ಆದರೆ ಹ್ಯಾಕರ್ಸ್ ಎಲ್ಲ ಏನಿದೆ ಗ್ಲೋಬಲಲ್ಲಿ ಏನಿದೆ CS rank ಅಥವಾ BR ರ್ಯಾಂಕಲ್ಲಿ ಏನಿದೆ ಹೋಗ್ಬಿಟ್ಟು ಏನಿದೆ ರೀಜನಲ್ಲಿ ಟಾಪ್ 1 ಅಲ್ಲಿ ಕೂತ್ಕೊಂಡವ್ರೆ. ಅದೇ ಫೇರ್ ಪ್ಲೇಯರ್ಸ್ ಹೋಗ್ಬಿಟ್ಟು ಅಲ್ಲಿ ಏನಿದೆ ಗೈಸ್ ರೀಜನಲ್ಲಿ 5 ಅಥವಾ 10 ಪೊಸಿಷನಿಗೆ ಬಂದರೆ ಏನಿದೆ ಅವ್ರ ಐಡಿನ ಸಸ್ಪೆಂಡ್ ಅಥವಾ ಬ್ಯಾನ್ ಮಾಡಕ್ ಬಿಡ್ತಾರೆ ಡೈರೆಕ್ಟ್ಲಿ. ಇದು ಈ ಥರ ಏನಿದೆ ಗರೇಂದವರು ಮಾಡ್ತಾ ಇರುವಂಥದ್ದು. ಈ ಥರ ಗೇಮ್ನಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ತುಂಬಾನೇ ನಡೀತಾ ಇದೆ. ಗರೇಂದವರು ಆದಷ್ಟು ಬೇಗ ಆಕ್ಷನ್ ತೆಗೆದುಕೊಳ್ಬೇಕು. ಈಗ ಏನಿದೆ ಒಬ್ಬ ಪ್ಲೇಯರ್ನ ಐಡಿ ಏನಿದೆ ಬ್ಯಾನ್ ಮಾಡಿದ್ದಾರೆ ಅಂತಂದ್ರೆ ಈಗ ಏನಿದೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡೋ ಥರದ್ದೊಂದು ಏನಾದರೂ ಏನಿದೆ ಗರೇಂದವ್ರು ಮಾಡ್ಬೇಕಲ್ವಾ? ಈಗ ಫಾರ್ಮ್ನೇ ತಂದ್ರು ಅನ್ಕೊಳ್ಳಿ, ಓಕೆನಾ? ಈಗ ಏನಿದೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋ ಥರ ತಂದ್ರು ಕೂಡ ಏನಿದೆ ಅಲ್ಲಿರೋದೇ ಮೆಂಬರ್ಸ್ ಅಂದರೆ ಟೀಮಲ್ಲಿರೋದೇ ಒಂದು 10-12 ಜನ. ಅದರಲ್ಲಿ ಏನಿದೆ ಗೈಸ್, ಅವರು ಎ ಇಂದ ಅಂದರೆ ಏನಿದೆ ಗೈಸ್ ಆಟೋಮೆಟಿಕ್ ಎ ಇಂದ ಏನಿದೆ ರಿಪ್ಲೈ ಬರುತ್ತೆ ಅಲ್ಲಿ. ಅದು ಯಾವುದೇ ಥರದ್ದೊಂದು ಏನಿದೆ ಗರೇನ ಕಡೆಯಿಂದ ಅಫಿಷಿಯಲ್ ಆಗಿ ರಿಪ್ಲೈ ಬರಲ್ಲ ನಿಮಗೆ, ಎ ಇಂದನೇ ರಿಪ್ಲೈ ಬರೋದು. ಅಷ್ಟು ಜನ ಏನಿದೆ ಮೆಸೇಜ್ ಹಾಕಿದಾಗ ಅಥವಾ ಏನಿದೆ ನೀವು ಮೆಸೇಜ್ ಮಾಡಿದಾಗ ಗರೇಂದವ್ರಿಗೆ, ಓಕೆನಾ, ಈ ಥರ ಫೈಲ್ನ ಸಬ್ಮಿಟ್ ಮಾಡಿದಾಗ ಏನಿದೆ ಗೈಸ್ ಎ ಇಂದನೇ ರಿಪ್ಲೈ ಬರೋದು, ಮ್ಯಾನುವಲಿ ಬರಲ್ಲ. ಇನ್ನೊಂದೇನಂತಂದ್ರೆ ಗೈಸ್, ಇಲ್ಲಿ ನೋಡಿ, CS ಅಲ್ಲಿ ಅಥವಾ BR ಅಲ್ಲಿ ರ್ಯಾಂಕ್ ಸೀಸನ್ ಅಲ್ಲಿ ಏನಿದೆ ಪ್ರತಿ ರ್ಯಾಂಕ್ ಸೀಸನ್ ಅಲ್ಲಿ ಈಗ ಫೇರ್ ಪ್ಲೇಯರ್ ಏನಾದರೂ ಟಾಪ್ 1 ರೀಜನ್ ಅಲ್ಲಿ ಏನಾದರೂ ಟಾಪ್ 10 ಅಲ್ಲಿ ಬಂದ್ರೆ ಏನಿದೆ ಅವ್ರ ಐಡೀಸ್ನ ಬ್ಯಾನ್ ಮಾಡೋದು, ಸಸ್ಪೆಂಡ್ ಮಾಡೋದು ಮಾಡ್ತಾರೆ ಗರೇಂದರು. ಅದೇ ಏನಿದೆ ಅದೇ ರೀಜನಲ್ಲಿ ಟಾಪ್ 1 ನಿಂದ ಏನಿದೆ ಟಾಪ್ 10 ವರೆಗೂ ಹ್ಯಾಕರ್ಸ್ ತುಂಬಿರ್ತಾರೆ. ಆದರೆ ಅವ್ರ ಮೇಲೆ ಗರೇಂದವರು ಏನು ಆಕ್ಷನ್ ತಗೊಳ್ಳಲ್ಲ. ಹಾಗೇನಿದೆ ಅವ್ರ ಐಡಿನ ಬ್ಯಾನ್ ಅಥವಾ ಸಸ್ಪೆಂಡ್ ಕೂಡ ಮಾಡಲ್ಲ. ಅವರು ಐಡಿ ಬಯೋದಲ್ಲಿ ಹಾಕೊಂಡಿರ್ತಾರೆ ಗುರು, ವಾಟ್ಸಪ್ ನಂಬರು, ಟ್ರಸ್ಟೆಡ್ ಹ್ಯಾಕ್ ಏನಿದೆ ಕೊಡ್ತೀವಿ ಅಂತ ಕೂಡ ಹಾಕೊಂಡಿರ್ತಾರೆ. ಅವ್ರದ್ದು ಐಡಿನ ಏನು ಮಾಡಲ್ಲ. ಆದರೆ ಫೇರ್ ಪ್ಲೇಯರ್ಸ್ಗಳದ್ದು ಐಡೀಸ್ನ ಏನಿದೆ ಬ್ಯಾನ್ ಮಾಡಾಕೋದು, ಸಸ್ಪೆಂಡ್ ಮಾಡಾಕೋದು ಮಾಡ್ತಾರೆ. ಆದಷ್ಟು ನಾನು ನಿಮ್ಗೆ ಹೇಳೋದು ಒಂದೇ ಗೈಸ್, ಏನಿದೆ ತುಂಬ ವರ್ಷಗಳಿಂದ ಫ್ರೀ ಫೈರ್ ಆಡ್ಕೊಂಡ್ ಬಂದಿರ್ತಾರೆ, ಅಷ್ಟೆಲ್ಲ ಗೇಮಲ್ಲಿ ದುಡ್ಡು ಹಾಕ್ಬಿಟ್ಟು ಟಾಪ್ ಮಾಡಿರ್ತಾರೆ. ಆದಷ್ಟು ನಿಮ್ಮ ಐಡೀಸ್ನಲ್ಲಿ ಏನಿದೆ ಹ್ಯಾಕ್ಸ್ ಅಥವಾ ಪ್ಯಾನಲ್ಗಳನ್ನ ಯೂಸ್ ಮಾಡೋದನ್ನ ಏನಿದೆ ನಿಲ್ಲಿಸಿ ನಿಲ್ಲಿಸಿ ಅನ್ನೋದನ್ನ ಮಾಡಕ್ಕೆ ಹೋಗ್ಬೇಡಿ. ಇಲ್ಲದೆ ಹೋದರೆ ಏನಿದೆ ನಿಮ್ಮ ಐಡಿ ಸಸ್ಪೆಂಡ್ ಅಥವಾ ಬ್ಯಾನ್ ಆಗುತ್ತೆ. ಆಮೇಲೆ ಅನ್ಬ್ಯಾನ್ ಆಗೋದಂತೂ ತುಂಬ ಕಷ್ಟ ಗೈಸ್, 2 ವರ್ಷ ಅಲ್ಲ 10 ವರ್ಷ ಹೋದ್ರು ಕೂಡ. ಸೊ ಅದಕ್ಕೆ ಗೈಸ್ ಆದಷ್ಟು ಹುಷಾರಾಗಿರಿ. ಹಾಗೇನು ನೋಡೋದು ಗೈಸ್, ಇಷ್ಟ ಆಯ್ತು ಇವತ್ತಿನ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋನಿಗೆ ಮುಗಿಸ್ತಾ ನಿಮ್ಮ ಟೇಕ್ ಕೇರ್ ಗೈಸ್ ಎಲ್ಲರಿಗೂ.